ಪ್ರಕಾರ ಇದಕ್ಕೆ ಇನ್ಶೂರೆನ್ಸ್ ಇಲ್ಲ, ಗಾಡಿಗೆ ಇನ್ಶೂರೆನ್ಸ್ ಇಲ್ಲ. 2023ರಲ್ಲೇ ಮುಗಿದಿದೆ ಇನ್ಶೂರೆನ್ಸ್. ಇನ್ಶೂರೆನ್ಸ್ ಇಲ್ಲ, ಮತ್ತೆ ಡ್ರೈವರ್ ಇಲ್ಲ. ಇದನ್ನ ಅವರೇ ಓಡಿಸ್ಕೊಂಡು ಬರ್ತಾ ಇದ್ರು. ಯಾವ ಅಧಿಕಾರಿ ಇದ್ರು ಅವರೇ ಓಡಿಸ್ಕೊಂಡು ಬರ್ತಾ ಇದ್ರು. ಈಗ ಬಂದು ಇಲ್ಲಿ ಮನೆಗೆ ಬಂದು ಬೇರೆ ಯಾರೋ ಒಬ್ಬರ ಹತ್ರ ಆ ದಿನಗೂಲಿ ನೌಕರರಂತವ್ರು ಅವ್ರ ಕೈಯಲ್ಲಿ ವಾಪಸ್ ಕೊಟ್ಟು ಕಳಿಸ್ತಾ ಇದ್ರು. ನಾವು ಅದನ್ನ ಇಲ್ಲೇ ಅವ್ರ ಮನೆ ಪಕ್ಕದಲ್ಲೇನೆ ಅವ್ರು ನಿಲ್ಲಿಸ್ಬಿಟ್ಟು ಗಾಡಿ ಹಿಡಿದಿದ್ದೀವಿ. ಈಗ ಪೊಲೀಸ್ನವ್ರು ಕೂಡ ನಾವು ಬರಕ್ ಹೇಳಿದೀವಿ. ಇದನ್ನ ಪೊಲೀಸರು ಒಪ್ಪಿಸಿ ಇವ್ರ ಮೇಲೆ ಕಠಿಣವಾದ ಕ್ರಮವನ್ನ ಅದನ್ನ ಜರುಗಿಸಬೇಕು ಸರ್ಕಾರದವರು. ಮತ್ತೆ ಅವ್ರ ಉನ್ನತ ಮಟ್ಟ ಅಧಿಕಾರಿಗಳು ಅವರು ಕೂಡ ಭ್ರಷ್ಟ ಇದ್ದಾರೆ.
ಕಟ್ ಮಾಡಿ, ಕಟ್ ಮಾಡಿ,
ಅವರೆಲ್ಲಿ ಇದನ್ನ ಮಾಡ್ತಾರೆ? ಅವರು ಕೂಡ ಭ್ರಷ್ಟ ಅಧಿಕಾರಿಗಳಿದ್ದಾಗ ಇಂಥವ್ರ ಮೇಲೆ ಅವ್ರು ಕ್ರಮ ತಗೊಳ್ಳೋದಿಲ್ಲ. ಆದ್ರೆ KRS ಪಕ್ಷ ಮಾತ್ರ ಇದನ್ನ ಬಿಡೋದಿಲ್ಲ.
ಬಿಡೋದಲ್ಲ.
ಇದನ್ನ ಎಲ್ಲಿವರೆಗೆ ಇಂಥ ಅಧಿಕಾರಿಗಳಿಗೆ ಕಠಿಣವಾದ ಶಿಕ್ಷೆ ಆಗೋದಿಲ್ಲ ಅಲ್ಲಿವರೆಗೆ ನಾವು ಬಿಡೋದಿಲ್ಲ. ಸರ್ಕಾರದ ವಾಹನಗಳನ್ನು ಯಾವ ರೀತಿ ಇದೆ ಅದೇ ರೀತಿಯನ್ನು ಅವ್ರನ್ನ ಉಪಯೋಗ ಮಾಡಬೇಕು. ಆಫೀಸ್ನಿಂದ ಇಲ್ಲಿ ಅವ್ರು ಎಲ್ಲೆಲ್ಲಿ ಹೋಗ್ಬೇಕಾಗಿರುತ್ತೋ ಅಲ್ಲಿ ಹೋಗ್ಲಿ ಬರ್ಲಿ, ಅದನ್ನ ಸರಿಯಾಗಿ ಅದನ್ನ ಏನೋ ಒಂದು ಲಾಗ್ ಪುಸ್ತಕ ಅಂತ ಒಂದು ಕೊಟ್ಟಿರ್ತಾರೆ. ಆ ಲಾಗ್ ಪುಸ್ತಕದಲ್ಲಿ ಅವ್ರು ಹೊರಡಬೇಕಾದಂತ ಕಿಲೋಮೀಟರ್ ಹಾಕಬೇಕು. ಅಲ್ಲಿ ಎಲ್ಲಿ ವಾಪಸ್ ಬಂದ ತಕ್ಷಣ ಎಲ್ಲಿಗೆ ಹೋಗಿ ಬಂದ್ರೆ ಅನ್ನೋದು ಕಿಲೋಮೀಟರ್ ಕ್ಲೋಸ್ ಮಾಡಬೇಕು. ಇದು ಸರ್ಕಾರದ ನಿಯಮ. ಇವಾಗ ಹೇಳ್ತಾರೆ ಇದರಲ್ಲಿ ಲಾಗ್ ಪುಸ್ತಕ ಇಲ್ಲ, ನಮ್ಮ ಆಫೀಸಿಗೆ ಬನ್ನಿ ತೋರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಪೇಪರ್ಸ್ ಕೂಡ ಇಲ್ಲ ಸರ್.
ಯಾವುದೇ ಒಂದು ಪೇಪರ್ ಸುಧಾ ಗಾಡಿಯಲ್ಲಿ ಇಲ್ಲ. ಹೀಗಿರುವಾಗ ಯಾರೋ ಒಬ್ಬರು ಅಮಾಯಕರು ಯಾರ್ದೋ ಒಂದು ಗಾಡಿ ಇಸ್ಕೊಂಡು ಹೋಗಿರ್ತಾರೆ, ಅವ್ನು ಗೊತ್ತಿರೋದಿಲ್ಲ. ಅಂತ ಹೊತ್ನಾಗ ಅವನಿಗೆ ಹಿಡಿದು ಬಿಟ್ಟು ನಿನ್ನ RC ಎಲ್ಲ ಇದ್ರು ಸಹ ನಿಂದ ಅದಾಗೈತಿ ಇದಾಗೈತಿ, ಅದನ್ನ ರೊಕ್ಕ ಕಟ್ಟಿ ಹೋಗು ಅಂತೇಳಿ ಅಥವಾ ಇಷ್ಟು ಲಂಚ ಕೊಟ್ಟು ಹೋಗುವಂತ ಹೇಳುವಂತ ಪೊಲೀಸರು ಕೂಡ ಇದ್ದಾರೆ. ಆದ್ರೆ ಇಂಥ ಸರ್ಕಾರಿ ವಾಹನಗಳನ್ನು ಯಾಕೆ ತಪಾಸಣೆ ಮಾಡೋದಿಲ್ಲ? ಅಲ್ಲಿಂದ ಇಲ್ಲಿಗೆ ಬರ್ತಾ ಇದೆ ಅಂತಂತಂದ್ರೆ ಯಾಕೆ ಇದು ಎಲ್ಲಿ ಹೋಗ್ತದೆ ಎಲ್ಲಿ ಬರ್ತಾ ಇದೆ ಅಂತ ಯಾಕೆ ಕೇಳೋದಿಲ್ಲ? ಇದನ್ನ ಪ್ರಶ್ನೆ ಮಾಡಬೇಕು, ಪ್ರತಿಯೊಬ್ಬರು ಪ್ರಶ್ನೆ ಮಾಡಬೇಕು. ನಾವು ನೀವು ಎಲ್ಲರೂ ಸಾರ್ವಜನಿಕರು ತೆರಿಗೆ ಹಣದಲ್ಲಿ ಈ ವಾಹನವನ್ನು ಖರೀದಿ ಮಾಡಿರ್ತಾರೆ. ಒಬ್ಬ ಅಧಿಕಾರಿಗೆ ಅವನ್ನ ಈ ವಾಹನವನ್ನು ಕೊಟ್ಟು ಅಂದ್ರೆ ಇದನ್ನ ನೀ ಇಲ್ಲಿಗೆ ಹೋಗಬಾಪ, ಇದನ್ನ ಕೆಲಸ ಮಾಡುವಂತ ಅವನಿಗೆ ಅಧಿಕಾರವನ್ನು ಕೊಟ್ಟಿರ್ತಾರೆ. ಆದ್ರೆ ಯಾವುದೇ ತರದಿಂದ ತಮ್ಮ ಸ್ವಂತ ಬಳಕೆಗೆ ಬಳಸುವ ಹಂಗಿಲ್ಲ, ಇದು ಕಾನೂನಲ್ಲಿದೆ. ಆದ್ರೂ ಸಹ ಇವ್ರು ಯಾವುದಕ್ಕೂ ಕೇರ್ ಮಾಡ್ಲಾರ್ದನೆ ಇವರು ಸರ್ಕಾರಿ ವಾಹನವನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಅದನ್ನ ನಾವು ಕೇಳಕ್ ಹೋದ್ರೆ ನಮ್ಮ ಆಫೀಸಿಗೆ ಬನ್ನಿ ತೋರಿಸ್ತೀನಿ ನಾನು, ಆಫೀಸಿಗೆ ಬನ್ನಿ ತೋರಿಸ್ತಾ ಇದ್ದೀನಿ ನಾನು, ಉಡಾಪೆ ಉತ್ತರವನ್ನ ಕೊಡ್ತಾ ಇದ್ದಾರೆ.
ಕಟ್ ಮಾಡಿ, ಕಟ್ ಮಾಡಿ.
ಈ ರೀತಿ ಉಡಾಪೆ ಉತ್ತರ ಕೊಡೋದು ನಿಲ್ಲಿಸಬೇಕು. ಇನ್ನು ಮುಂದೆ ಯಾವುದೇ ಸರ್ಕಾರಿ ಅಧಿಕಾರಿ ಈ ರೀತಿ ದುರ್ಬಳಕೆ ಮಾಡ್ಕೊಳ್ತಾ ಇದ್ರೆ ಅದಕ್ಕೆ KRS ಪಕ್ಷ ಅವ್ರ ಬೆನ್ನಟ್ಟಿ ಎಲ್ಲೆಲ್ಲಿ ಅವರು ದುರುಪಯೋಗ ಮಾಡ್ಕೊಳ್ತಿರ್ತಾರೆ ಅದನ್ನ ನಿಲ್ಲಿಸಿ ಸರ್ಕಾರಕ್ಕೆ ಆಗುವಂತ ಏನು ನಷ್ಟವನ್ನ ಇಂಥ ಭ್ರಷ್ಟ ಅಧಿಕಾರಿಗಳನ್ನ ತುಂಬಿಸುವಂತ ಕೆಲಸ ನಾವು ಮಾಡ್ತೀವಿ.
ಸರ್ ಕರೀರಿ ಅವರಿಗೆ.
ಈಗ ಅಲ್ಲ, ಈಗ ಪೊಲೀಸ್ನವ್ರು ಬರ್ಲಿ, ಆಮೇಲೆ ಕರ್ಸೋಣ ಅಂತ.
ಅವ್ರು ಪೊಲೀಸರು ಬಂದ್ರೆ ಪೊಲೀಸರು ಸರಿ ಸರ್.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಾರ್ಟಿಗೆ, ರವಿ ಕೃಷ್ಣ ರೆಡ್ಡಿ ಅವರಿಗೆ, ಲಿಂಗೇಗೌಡರಿಗೆ.
ಭ್ರಷ್ಟ ಅಧಿಕಾರಿಗಳಿಗೆ ಭ್ರಷ್ಟ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಭ್ರಷ್ಟ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಭ್ರಷ್ಟ ಅಧಿಕಾರಿಗಳಿಗೆ KRS ಪಾರ್ಟಿಗೆ
ಧಿಕ್ಕಾರ, ಧಿಕ್ಕಾರ. ಜೈ.
ನಮಸ್ಕಾರ ಬಂಧುಗಳೇ, ಈಗ ಪೊಲೀಸ್ ಅಧಿಕಾರಿಗಳು ಬಂದ್ರು. ಏನಿಲ್ಲ ಸರ್, ಇದು ಗದಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ವಾಹನ.
ACF ಗಾಡಿ, ACF ಸಾಮಾಜಿಕ.
ಅಲ್ಲಿಂದ ಪ್ರತಿನಿತ್ಯ ಈ ವಾಹನ ಇಲ್ಲಿ ಬರ್ತದೆ ಸರ್. ಇದು ಅವ್ರ ಮನೆ, ಇದು ಅವ್ರ ಮನೆ. ಅವ್ರ ಹೆಸರು ಕೂಡ ಹೇಳ್ತಾ ಇಲ್ಲ. ಏನ್ ನಿಮ್ಮ ಹೆಸರು, ಏನ್ ಡಿಸಿಗ್ನೇಷನ್, ನೀವ್ ಏನ್ ಕೆಲಸ ಮಾಡ್ತೀರಿ ಅಂದ್ರೆ ಹೇಳ್ತಾ ಇಲ್ಲ. ನಾವು ಆಫೀಸಿಗೆ ಬನ್ನಿ ಹೇಳ್ತೀನಿ, ನಾನು ಆಫೀಸಿಗೆ ಬನ್ನಿ ಅಂತ ಉಡಾಪಿ ಉತ್ತರವನ್ನು ಕೊಡ್ತಾ ಇದ್ದಾರೆ ಸರ್. ಅವರು DFO ಸಾಹೇಬ್ರಿಗೆ ಹಚ್ಚಿದ್ವಿ, ಅವರು ಕೂಡ ಇದರ ಲಾಗ್ ಪುಸ್ತಕವನ್ನು ಕೊಡಾಕ್ ಬರೋದಿಲ್ಲ ಅಂತ ಹೇಳ್ತಾರೆ. ಯಾಕೆ ಕೊಡಾಕ್ ಬರೋದಿಲ್ಲ ಅಂತ ಕೇಳಿದೆ ನಾನು. ಮಾಹಿತಿ ಹಕ್ಕೊಳಗೆ ಏಟ್ ಪ್ರಕಾರ ಮಾಹಿತಿ ಹಕ್ಕು ಅಧಿನಿಯಮ ಸೆಕ್ಷನ್ 8ರ ಪ್ರಕಾರ ಕೊಡಾಕ್ ಬರೋದು. 8ರೊಳಗೆ ಇನ್ನೂ ಸಬ್ ಸೆಕ್ಷನ್ಗಳು ಭಾಳ ಅದಾವು, ಅದನ್ನ ನಮ್ಗೆ ಹೇಳ್ರಿ ಅಂತಂದ್ರೆ ಅವ್ರು ಹೇಳಕ್ ಉತ್ತರ ಇಲ್ಲ ಅವ್ರ ಹತ್ರ.
ಎಷ್ಟು ಯಾರ್ದು?
ಆದ್ದರಿಂದ ನಾವು ಈಗ ನಿಮ್ಮ ಮುಖಾಂತರ ಈ ವಾಹನವನ್ನ ಸರ್ಕಾರ ತಾವ ಒಪ್ಪಿಸ್ತಾ ಇದೆ ಸರ್.
ಕಟ್ ಮಾಡಿ, ಕಟ್ ಮಾಡಿ.
ಇದು ದುರ್ಬಳಕೆ ಆಗಿದೆ, ಇದು ಈ ಕಾನೂನು ಕ್ರಮ ಆಗ್ಬೇಕು ಸರ್.
ಅವ್ರ ಮೇಲೆ ಕಾನೂನು ಕ್ರಮಕ್ಕೆ ನಾವು ದೂರು ದಾಖಲು ಮಾಡ್ಕೋಬೇಕು.
ಈಗಿಂದೀಗಿನ ಗಾಡಿನ ತಗೊಂಡೋಗಿ ಸರ್, ಅದನ್ನ ಸರ್ಕಾರ ಹ್ಯಾಂಡ್ ಓವರ್ ಮಾಡಿ ನಾವು ಅದಕ್ಕೆ ಕಂಪ್ಲೇಂಟ್ ಮಾಡ್ತೀವಿ.
ಎಸ್, ಒಂದೊಂದೆರಡು ನಿಮಿಷ ನನಗೆ ಮಾತಾಡಕ್ ಬಿಟ್ರೆ
ಎಸ್ ಯಾ
ಹಾ, ಮಾತಾಡಿ
ಮಾತಾಡಿ
ಸರ್ ಮಾತಾಡಿ, ಇಲ್ಲೇ
ಮಾತಾಡಿ.
ಸರ್, ಮಾತಾಡಿ ಸರ್, ಮಾತಾಡಿ.
ಕರೆಸಿ ಮಾತಾಡ್ಸಿ.
ಅವಕಾಶ ಅವಶ್ಯ.
ಇಲ್ಲ, ಸಾರ್ವಜನಿಕ ಇದ್ರೊಳಗ ಲೈವ್
ಕೇಳಿ ಕೇಳ್ತೀನಿ ಏನಾಗೈತಿ.
ಕರೀರಿ ಸರ್ ಅವ್ರಿಗೆ, ನೀವೇ ಕರೀರಿ
ಐತಿ.
ಇಲ್ಲೇ ಲೈವ್ ಇದೆ,
ಸರ್.
ತಾವು
ಇಲ್ಲೇ ಕರೆಸಿ
ಲೈವ್ ಬೇಡ.
ಲೈವ್ ಇದೆ ಸರ್, ಲೈವ್ ಇದೆ.
ಕರೀರಿ.
ತಾವು
ಅಲ್ಲ, ವೇಟ್, ನಾವು ಸ್ವಲ್ಪ ನಾ ಮಾತಾಡ್ತೇನೆ,
ಆಯ್ತು.
ಮಾತಾಡಿ ಸರ್, ಮಾತಾಡಿ.
ಮಾತಾಡಿ ಬಂದ್ಮೇಲೆ ಬೇಕಾದ್ರೆ ನಾವು ಮತ್ತೆ ನಮ್ಮ ಮೇಲೆ ಹಿರಿಯ ಅಧಿಕಾರಿ ಅದಾರ, ಸ್ವಲ್ಪ ಕೇಳ್ಕೊಂಡೆ.
ಎಸ್ ಸರ್, ಮಾತಾಡಿ ಸರ್, ಮಾತಾಡಿ. ಎಸ್ ಸರ್, ಎಸ್ ಸರ್, ಹಾಂ ಹಾಂ ಸರ್.
ವೇಟ್ ಮಾಡ್ರಿ ಅಲ್ಲಿ ಮಟ್ಟ. ಸ್ಟಾಪ್.
ಇಲ್ಲ ಸರ್, ಅದು ನಮ್ ಕಂಟಿನ್ಯೂ ಲೈವ್ ಅಲ್ಲಿ ಇರುತ್ತೆ, ಲೈವ್ ಇರುತ್ತೆ, ನೀವು ಮಾತಾಡ್ಕೊಂಡ್ ಬನ್ನಿ.
ಇರ್ಲಿ ಹೋಗಿ ಸರ್, ಅದು ಲೈವ್ ಇರ್ತೈತೆ, ಲೈವ್ ಇರ್ತೈತೆ, ಕಂಟಿನ್ಯೂ ಇರ್ತೈತೆ ಸರ್. ನೀವು ಕರ್ಕೊಂಡ್ ಬಂದು ಮಾತಾಡ್ಕೊಂಡು ಕರ್ಕೊಂಡ್ ಬರ್ರಿ ಅವ್ರಿಗೆ.
ಏ ಮಹೇಶ್
ಇಲ್ಲೇ ಕರ್ಸಂತ ಹೊರಗೆ.
ಸರ್. ಇಲ್ಲೇ ಹೊರಗೆ ಬನ್ರಿ ಸರ್. ಇಲ್ಲ ಇಲ್ಲ, ನಮ್ಗೆ ಇಲ್ಲಿ ಗೊತ್ತಾಗಬೇಕಲ್ಲ ಜನರಿಗೆ.
ಅಲ್ಲ ಸರ್,
ನೀವು
ಸಾರ್ವಜನಿಕವಾಗಿ ಗೊತ್ತಾಗ್ಬೇಕು ಸರ್, ಇದು ಲೈವ್,
ಮಾತಾಡಿ ಮಾತಾಡಿ, ಇಲ್ಲ ಇಲ್ಲ ಇವ್ರೇ
ಸರ್ ಒಂದ್ ನಿಮಿಷ ಕೇಳಿ, ಯಾಕಂದ್ರೆ ಸರ್ಕಾರಿ
ಸಾರ್ವಜನಿಕವಾಗಿ ವಿಷಯ ಗೊತ್ತಾಗ್ಬೇಕು.
ಇದು
ಅಧಿಕಾರಿಗಳು ನಾವ್ ಯಾರ ಮನೆ ವೈಯಕ್ತಿಕವಾಗಿ
ಒಂದ್ ನಿಮಿಷ,
ಮಾತಾಡಿ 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 ಬಿಡ್ರಿ.
ಬಂದಿಲ್ಲ.
ಇಲ್ಲ
ಇಲ್ಲ
ಒಂದ್ ನಿಮಿಷ ತಡ್ರಿ.
ಮಾತಾಡ್ಬೇಡ್ರಿ ಸರ್, ಸರ್ ಮಾತಾಡ್ಬೇಡಿ ಸರ್, ಮಾತಾಡ್ರಿ.
ಇನ್ನ ಏನಾಗೈತೆ ಅಂತ ಕೇಳಿ ಈಗ
ಆಯ್ತು ಆಯ್ತು, ಮಾತಾಡ್ರಿ ಮಾತಾಡ್ರಿ.
ಸರ್, ಕೇಳ್ರಿ ಕೇಳ್ರಿ ಸರ್,
ನಿಮ್ದು ಹೇಳಿದ್ರಿ
ಕೇಳಿ
ನಮ್ಮ ಅಧ್ಯಕ್ಷರು ಹೇಳ್ತಾ ಇದಾರೆ, ಕೇಳಿ
ಕೇಳ್ತಾ ಅದೇ ವೇಟ್ ಮಾಡ್ರಿ.
ಕೇಳಿ ಕೇಳಿ ಸರ್, ಕೇಳಿ ಕೇಳಿ ಕೇಳಿ
ಕೇಳಿ ಕೇಳಿ ಸರ್. ಏನು?
ಒಂದ್ ನಿಮಿಷ ಏನಾಗೈತೆ ಅಂತ ಕೇಳಿದ ಮೇಲೆ ನಿಮ್ ಜೋಡಿ ಬರ್ತೇವೆ,
ಕೇಳಿ ಕೇಳಿ ಸರ್, ಕೇಳಿ
Okay sir, okay sir, okay sir.
ಹೊರಗೆ ಬರ್ತೀವಿ.
ಕೇಳಿ ಕೇಳಿ.
ಆ ಕಡೆ ಒಂದ್ ಸ್ವಲ್ಪ ದೂರ ಬನ್ನಿ. ಬಂಧುಗಳೇ, ಈಗ ನಾವು ಬರುತ್ತಾ ಇದ್ದಾಗ ಹೆಲ್ಮೆಟಿಗೋಸ್ಕರನ ಫೈನ್ ಹಾಕೋರಂತವ್ರು ಎಷ್ಟೋ ಜನ ಪೊಲೀಸರನ್ನ ಕಂಡೆ ನಾನು. ಆಗ ನಮ್ ಗಾಡಿನೂ ಹಿಡಿದ್ರು. ನಾನು ಒಂದು ಅರ್ಜೆಂಟ್ ಕೆಲಸದಲ್ಲಿ ಹೋಗ್ತಾ ಇದ್ದೇನೆ, ಈ ಕೈ ಬಿಡಿ, ವಾಪಸ್ ನನ್ ಫೋಟೋ ಹೊಡ್ಕೊಳ್ರಿ, ನನ್ನ ವಿಡಿಯೋ ಮಾಡ್ಕೊಳ್ರಿ.
ಬಂದಿದ್ದಾರೆ, ಅದನ್ನ ಕರ್ಕೊಂಡೋಗಿ ನಾವು ಅದಕ್ಕೆ FIR ಆಗುತ್ತಾ ಸರ್? ಅದು
FIR ಮಾಡ್ತಾರ ಬಿಡ್ತಾರೋ ಅದು
ಇಲ್ಲ, FIR ಮಾಡಿಸಿ ನಾವು ಹೋಗ್ಬೇಕಲ್ಲ.
ಹೋಗೋಣ ಸರ್, ಹೋಗೋಣ.
HSO ಅವರು ಇರ್ತಾರೆ, ಅವ್ರನ್ನ ಭೇಟಿಯಾಗಿ ಅವರಿಗೆ ನಾವು ಹ್ಯಾಂಡ್ ಓವರ್ ಮಾಡಿ ಅವರಿಗೆ FIR ನರಿಸಿ ಈ ಗಾಡಿನ ಪೊಲೀಸ್ ಸ್ಟೇಷನ್ ನಲ್ಲಿ ಹ್ಯಾಂಡ್ ಓವರ್ ಮಾಡಿ ಕೊಟ್ಟು ಹೋಗ್ತೀವಿ. ನಾಳೆ ಏನಾದ್ರೂ ಮತ್ತೆ ಇದು ರಿಟರ್ನ್ ಏನಾದ್ರೂ ಇದಾಯ್ತಪ್ಪ ಅಂತಂದ್ರೆ ಅಧಿಕಾರಿಗಳ ಮೇಲೂ ಕೂಡ ಕಾನೂನುಬದ್ಧವಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮುಂದೆ ಹೇಗೆ ನಾವು ಕಾರ್ಯಾಚರಣೆ ಮಾಡ್ಬೇಕು ಅನ್ನೋದನ್ನ ಅವ್ರ ಗಮನಕ್ಕೆ ತರ್ತಾ ಇದೀವಿ.
ಇಲ್ಲಿವರೆಗೂ ಬಳಕೆ ಮಾಡಿದಂತ ಸರ್ಕಾರದ
ಇಲ್ಲಿವರೆಗೆ ಬಳಕೆ ಏನು ಮಾಡಿದರೆ ಸರ್ಕಾರದನ್ನ ಅದನ್ನ ವಾಪಸ್ ಅವರು ದುಡ್ಡನ್ನ ಕಟ್ಲೇಬೇಕು.
ದಂಡ ಸಮೇತ, ದಂಡ ಸಮೇತ, ದಂಡ ಸಮೇತ.
ಸಾರ್ವಜನಿಕರು ಯಾರು ದುಡ್ಡು ಕಟ್ಟೋ ಹಾಗಿಲ್ಲ. ಯಾಕಂದ್ರೆ ನಮ್ದೊಂದು ಹೆಲ್ಮೆಟ್ ಇಲ್ಲ ಅಂತಂದ್ರೆ ಬರೇ ಸಣ್ಣ ಬಡ ಕುಟುಂಬದವ್ರನ್ನೇ ಹಿಡಿತಾರೆ. ಯಾವ್ದು ದೊಡ್ಡ ಅಧಿಕಾರಿಗಳು ಇಂತ ನಾಲಾಯಕ ಅಧಿಕಾರಿಗಳು ಗಾಡಿ ತಗೊಂಡ್ ಬರ್ತಾ ಇದಾರೆ, ಲಕ್ಷಾಂತರ ರೂಪಾಯಿ ಲೂಟಿ ಹೊಡಿತಾ ಇದಾರೆ ಸಾರ್ವಜನಿಕರದ ತೆರಿಗೆ ಹಣವನ್ನ. ಮತ್ತೆ ಇನ್ಶೂರೆನ್ಸ್ ಇಲ್ಲದ ಗಾಡಿನ ವಾಹನವನ್ನು ಬಳಕೆ ಮಾಡ್ಕೊಂತ ಇದಾರೆ ಅಂದ್ರೆ ಇವ್ರೇನು ಟ್ರಾಫಿಕ್ನವರು ಕತ್ತೆ ಕಾಯ್ತಾ ಇದಾರ, ನಾಲಾಯಕರ ಇವ್ರೇನು ಏನ್ ತಿಂತ ಇದಾರೆ ಹೊಟ್ಟೆಗೆ ಅಂತ ನಾವು ಕೇಳ್ತಾ ಇದೀವಿ. ಇಂಥ ಪೊಲೀಸ್ ಅಧಿಕಾರಿಗಳಿಂದ ಇವತ್ತು ಜನಸಾಮಾನ್ಯರು ರೋಡಲ್ಲಿ ಅಡ್ಡಾಡಂಗಿಲ್ಲ, ಆ ತರ ಆಗಿದೆ ಪರಿಸ್ಥಿತಿ ಬಡ ಸಾಮಾನ್ಯರು. ಇಂಥ ಅಧಿಕಾರಿಗಳು ಕಣ್ಣು ಮುಂದೆನೆ ಓಡಾಡ್ತಾ ಇರ್ತಾರೆ, ಅಂತರ್ನ ಕೈ ಬಿಡ್ತಾರಲ್ಲ. ಇವ್ರು ಏನ್ ನಾಚಿಕೆ ಮಾನ ಮರ್ಯಾದೆ ಏಟಾರು ಒಂದ್ ಸ್ವಲ್ಪ ಇಟ್ಕೊಂಡಿದಾರೋ ಇಲ್ಲ ಎಲ್ಲದು ಬಿಟ್ಟು ಇವತ್ತು ಅಧಿಕಾರಕ್ಕೆ ಬಂದು ನಿಂತ್ಕೊಂಡಿದಾರೋ ಇವ್ರು ಅಂತ ನಮಗ್ ಗೊತ್ತಾಗ್ತಿಲ್ಲ. ಅವ್ರ ಮನ್ಯಾಗ ತಂದೆ ತಾಯಿನೂ ಇದನ್ನೇ ಕಳಿಸು ಅಂತ ಹೇಳ್ಬಿಟ್ಟಿದ್ದಾರೆ. ಏನೈತೆ, ಇದನ್ನೇನ್ ಮಾಡಪ್ಪ ನೀನು, ಇದನ್ನೇ ಹೋಗು, ಇದೇ ವೇ ಕರೆಕ್ಟ್ ಆಗಿದೆ, ನೀ ದುಡ್ಡೇ ಸಂಪಾದನೆ ಮಾಡು, ಸರ್ಕಾರಕ್ಕೆ ಮೋಸ ಆದ್ರೂ ಪರವಾಗಿಲ್ಲ, ನೀನು ಭ್ರಷ್ಟಾಚಾರ ಮಾಡು ಅಂತ ಹೇಳಿ ಕಳಿಸಿರ್ತಾರೆ ಅನ್ಸುತ್ತೆ ನನಗೆ. ಇವರು ಆ ಅಧಿಕಾರವನ್ನು ದುರುಪಯೋಗ ತಗೊಂಡು ಇಂತ ಏನ್ ನಮಗ್ ಒಂದು ಎರಡು ಹೇಳಕ್ ಆಗ್ತಾ ಇಲ್ಲ ಅಂತ ನಾಲಾಯಕ ಅಧಿಕಾರಿಗಳು. ಇವಕ್ಕೆ ನಾವು ಏನ್ ಹೇಳಿದ್ರು ನಾಚಿಕೆನೇ ಇಲ್ಲ, ನಾಚಿಕೆನೇ ಇಲ್ಲ, ಮಾನ ಮರ್ಯಾದೆ ಅಂತೂ ಇಲ್ವೇ ಇಲ್ಲ. ಮೊದಲೇ ಎಲ್ಲಾ ಕಳ್ಕೊಂಡು ಏನೋ ಒಂದು ಹುಚ್ಚರು ಅಡ್ಡಾಡ್ತಾರಲ್ಲ, ಅವ್ರು ಇನ್ನೂ ಬೇಕು. ಇವ್ರು ಅದಕ್ಕಿಂತ ಕಡಿಯಾಗಿದ್ದಾರೆ, ಹೌದಲ್ವಾ ಅಧ್ಯಕ್ಷರೇ? ಅದಕ್ಕಿಂತ ಕಡಿಯಾಗಿ ಕೀಳಾಗಿ ಬಟ್ಟೆ ಬರೀ ಎಲ್ಲ ಬಿಚ್ಕೊಂಡ್ ನಿಂತ್ಕೊಂಡಾರ ಅಂತಾರೆ ಇವ್ರು. ಇವ್ರಿಗೇನು ನಾಚಿಕೆ ಅನ್ನೋದು ನನಗಂತೂ ಹೇಳಕ್ ಆಗ್ತಾ ಇಲ್ಲ. ಇವತ್ತು ಸರ್ಕಾರದೊಳಗಡೆ ಆಲ್ ರೌಂಡ್ ಕರ್ನಾಟಕದಲ್ಲಿ ಇಂಥವು ಅಧಿಕಾರಿಗಳು ವಾಹನಗಳನ್ನ ಸಾಕಷ್ಟು ದುರ್ಬಳಕೆ ಮಾಡ್ಕೊಂತ ಇದ್ದಾರೆ. ಅದಕ್ಕೆ ಇದನ್ನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಯಾಕೆ ಇವತ್ತು ನಿರಂತರವಾಗಿ ಈ ಭ್ರಷ್ಟಾಚಾರ ವಿರುದ್ಧವಾಗಿ ಹೋರಾಡ್ತಾ ಇದ್ದೀವಿ, ಇದನ್ನ ಭ್ರಷ್ಟಾಚಾರವನ್ನ ತಡೆಗಟ್ಟಕ್ಕೆ ನಾವು ಓಡಾಡ್ತಾ ಇದೀವಿ ಅನ್ನೋದನ್ನ ರಾಜ್ಯದ ಜನತೆಗಳು ಕೂಡ ಇದನ್ನ ತಿಳ್ಕೋಬೇಕು. ಮುಂದ್ ಬರುವಂತ ಚುನಾವಣೆಯಲ್ಲಿ ಯಾರನ್ನ ಆಯ್ಕೆ ಮಾಡಿದ್ರೆ ನಮಗೆ ಉಳಿತೈತಿ, ನಮ್ಮ ಪ್ರಜಾಪ್ರಭುತ್ವ ಉಳಿತೈತಿ ಅನ್ನುವಂಥದನ್ನ ನಿಟ್ಟಿನಲ್ಲಿ ನೀವು ಆಯ್ಕೆ ಮಾಡ್ಕೊಳ್ಳಿ ಅಂತ ನಾನು ಈ ನಾಡಿನ ಜನತೆ ಪ್ರಜಾಪ್ರಭುತ್ವದಲ್ಲಿ ಬೇಡ್ಕೊಂತಾ ಇದ್ದೀನಿ. ಯಾಕಂದ್ರೆ ಇಂಥ ಅಧಿಕಾರಿಗಳು ಏನು ನಾಲಾಯಕ ಅಧಿಕಾರಿಗಳದಾರೆ. ಇವತ್ತು ನಿಮ್ಮ ದುಡ್ಡು, ನಾವೆಲ್ಲರೂ ದುಡಿದು ಇಟ್ಟಂತ ದುಡ್ಡನ್ನ ನಮ್ಮನೆಗೆ ತಿನ್ನಕ ಗತಿ ಇರಲ್ಲ, ಇವ್ರಿಗೆ ಕಟ್ತಾ ಇರ್ತೀವಿ. ಇವ್ರು ಇಂಥ ಬಿಲ್ಡಿಂಗ್ ಕಟ್ಕೊಂಡು ಇಂಥ ಕಾರ್ ಗಾಡಿ ತಗೊಂಡು ಸರ್ಕಾರದ ವಾಹನ ದುರ್ಬಳಕೆ ಮಾಡ್ಕೊಂಡ್ ಇರ್ತಾರೆ. ಇದು ಎಲ್ಲಿವರೆಗೂ ನೀವು ಅವ್ರನ್ನ ಬಿಡ್ತೀರಾ ಅಲ್ಲಿವರೆಗೂ ಇವ್ರು ಲೂಟಿ ಹೊಡೆಯದೇ ಇವ್ರ ಕೆಲಸ. ಕೋಟ್ಯಾಂತರ ರೂಪಾಯಿ ಲೂಟಿ ಹೊಡಿತಾರೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಸಣ್ಣ ಪುಟ್ಟನ ಸಾಕಷ್ಟು ಲೋಪಗಳಿದಾವೆ ಇವ್ರ ಮೇಲೆ.
ಬಂಧುಗಳೇ ನಮಸ್ಕಾರ. ನಾವು ಇಂಥ ಬಿಲ್ಡಿಂಗ್ ಇದಕ್ಕೂ 10 ಬಿಲ್ಡಿಂಗ್ ಕಟ್ಲಿ, ನಾವು ಬೇಡ ಅನ್ನೋದಿಲ್ಲ. ನ್ಯಾಯದ ಮಾರ್ಗದಲ್ಲಿ ಕಟ್ಲಿ, ನಾವು ಬೇಡ ಅನ್ನೋದಿಲ್ಲ.
ಹಿಂಗ್ ಇಟ್ಕೊಳ್ರಿ, ಕಾಣ್ಬೇಕು.
ಯಾವುದೇ ಅಧಿಕಾರಿಗಳು ತಮ್ಮ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಲಿ, ಸಾವಿರಾರು ಕೋಟಿ ಸಂಪಾದನೆ ಮಾಡಲಿ, ನಮ್ಗೆ ಯಾವುದು ಅಭ್ಯಂತರವಿಲ್ಲ. ಆದರೆ ನ್ಯಾಯದ ಮಾರ್ಗದಲ್ಲಿ ಸಂಪಾದನೆ ಮಾಡಬೇಕು, ಯಾವುದೋ ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಮಜಾ ಮಾಡೋದಲ್ಲ. ಆದ್ದರಿಂದ ಇವತ್ತು ಅವ್ರ ಬಿಲ್ಡಿಂಗ್ ಯಾವ ರೀತಿ ಕಟ್ಟಿಸಿದಾರೋ ಅದು ನಮಗೆ ಬೇಕಾಗಿಲ್ಲ. ಆದರೆ ಇವತ್ತು ನಮ್ಮ ಕಣ್ಣೆದುರಿಗೆ ನಡೀತಾ ಇರೋದು ಏನಪ್ಪಾ ಅಂತಂದ್ರೆ, ಒಂದು ಸರ್ಕಾರಿ ವಾಹನವನ್ನ ಇಲ್ಲಿ ಅವರು ಮನೆಗೆ ತಗೊಂಡು ಬಂದು 60 ಕಿಲೋಮೀಟರ್ ಪ್ರತಿ 70 ಕಿಲೋಮೀಟರ್ ಆಗುತ್ತೆ, ಸಾರಿ, ಪ್ರತಿ ದಿನ 70 ಕಿಲೋಮೀಟರ್ ಗದಗದಿಂದ ಹುಬ್ಳಿ, ಹುಬ್ಳಿಯಿಂದ ಗದಗ ಹೋಗ್ತಾ ಇದೆ. ಅಂದ್ರೆ ಒಂದು ದಿವಸಕ್ಕೆ 140 ಕಿಲೋಮೀಟರ್ ನಾವು ಕಟ್ಟಿದಂತಹ ತೆರಿಗೆ ಹಣದಲ್ಲಿ ಡೀಸೆಲ್ ಹಾಕೊಂಡು ಒಬ್ಬ ಡ್ರೈವರ್ನ ಕರ್ಕೊಂಡು ಬಂದು, ಅಥವಾ ಡ್ರೈವರ್ ಒಂದೊಂದ್ಸರಿ ಬರ್ತಾನೆ, ಒಂದೊಂದ್ಸರಿ ಬರುದಿಲ್ಲ, ಇವರೇ ಅಂದ್ರೆ ಡ್ರೈವಿಂಗ್ ಮಾಡ್ಕೊಂಡ್ ಬರ್ತಾರೆ ವಾಹನವನ್ನ. ಇವರು ಅಲ್ಲಿ ಡ್ರೈವರ್ ಕೆಲಸ ಮಾಡ್ಕೊಂಡಿದ್ದಾರೋ ಅಥವಾ ಇನ್ನೊಂದು ಏನ್ ಮಾಡ್ಕೊಂಡಿದ್ದಾರೋ ನಮ್ಗೆ ಗೊತ್ತಿಲ್ಲ. ನನಗನ್ಸತ್ತೆ ಇವ್ರೇನೋ ಡ್ರೈವರ್ ಇರ್ಬೋದು, ಹಾ ಇರ್ಬೋದು.
ಕ್ಲರ್ಕ್ ಇದ್ದಂಗೆ.
ಯಾಕಂತಂದ್ರೆ ಗಾಡಿನ ಅವರೇ ಓಡಿಸ್ಕೊಂಡ್ ಬಂದ್ರು, ನಾವು ಅದು ಕೂಡ ನಮ್ ಕಡೆ ಪ್ರೂಫ್ ಇದೆ.
ಪ್ರೂಫ್ ಇದೆ, ಪ್ರೂಫ್ ಇದೆ ಸರ್.
ಈಗ ಅಲ್ಲಿ ಗದಗದಿಂದ ಇವರೇ ಓಡಿಸ್ಕೊಂಡ್ ಬಂದ್ರು.
ಸರ್, ಏನು ಒಂದ್ ದಿವಸದ್ದಲ್ಲ ಇದು ನಾವು ನೋಡ್ತಾ ಇರೋದು, ಅವ್ರನ್ನ ಫಾಲೋ ಅಪ್ ಮಾಡ್ತಾ ಇರೋದು ಸುಮಾರು ದಿನಲಿಂತ್ರ ಫಾಲೋ ಮಾಡ್ತಾ ಇದೀವಿ.
ಹಾ, ಅದಕ್ಕೆ ಈಗ ಪೊಲೀಸ್ ಅಧಿಕಾರಿಗಳು ಒಳಗಡೆ ಹೋಗಿದ್ದಾರೆ, ಅವ್ರನ್ನ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಏನು ಎನ್ಕ್ವೈರಿ ಮಾಡ್ತಾ ಇದ್ದಾರೆ, ಯಾವ ರೀತಿ ಎನ್ಕ್ವೈರಿ ಮಾಡ್ತಾ ಇದ್ದಾರೆ, ಅದನ್ನ ಅವರು ಹೊರಗಡೆ ಬಂದ್ಮೇಲೆ ತಮಗೂ ಕೂಡ ನಾವು ತಿಳಿಸ್ತೀವಿ. ಅಲ್ಲಿವರೆಗೂ ಈಗ ಒಂದ್ ಸ್ವಲ್ಪ ಇದನ್ನ ಲೈವ್ ಕಟ್ ಮಾಡೋಣ.
ಘೋಷಣೆ ಹಾಕಿ ಕೈ ಬಿಟ್ಟು.
ಹಾ,
ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ,
ಧಿಕ್ಕಾರ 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 ಧಿಕ್ಕಾರ.
KRS ಪಾರ್ಟಿಗೆ
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಬಿಡುಗಡೆ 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 ಬಿಡುಗಡೆ.
ಜೈ. ಭ್ರಷ್ಟರಿಂದ ಬಿಡುಗಡೆ, ಭ್ರಷ್ಟರಿಂದ ಬಿಡುಗಡೆ,
ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ.
ಜೈ, ಜೈ, ಜೈವಾಗ್ಲಿ.
ಅನ್ನದಾತರಿಗೆ
ಇದನ್ನ ಹೇಳ್ರಿ, ಈಗ ಅವ್ರು ಬರ್ತಾರ
ನಮಸ್ಕಾರ ಬಂಧುಗಳೇ, ಈಗ ಈ ಒಂದು ಲೈವ್ ಅನ್ನ
ಇಷ್ಟ
ಆಮೇಲೆ ಮಾಡಿ.
ಮುಕ್ತಾಯ ಮಾಡ್ತೀವಿ.
ಹೇಳ್ತಾನ ನಮ್ಮ ಲೈವ್ಗಳನ್ನ ಮುಕ್ತಾಯ ಮಾಡ್ತೀವಿ. ಮತ್ತೆ ಏನು ನಡೆಯುತ್ತೆ ಅನ್ನೋದನ್ನ ತಮಗೆ ಲೈವ್ ಮುಖಾಂತರವಾಗಿ ತೋರಿಸ್ತೀವಿ ಬಂಧುಗಳ. ನಮಸ್ಕಾರ.